ಗ್ರಾಮೀಣ ಭಾಗದ ಸಾಂಪ್ರದಾಯಿಕ ಕಸುಬುಗಳು ನಶಿಸಿ ಹೋಗಬಾರದೆಂಬ ಉದ್ದೇಶದಿಂದ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಪಿಎಂ ವಿಶ್ವಕರ್ಮ ಯೋಜನೆ ಅಡಿ ಕುಶಲ ಕಾರ್ಮಿಕರಿಗೆ ತರಬೇತಿ ಹಾಗೂ ಸಾಲ ಸೌಲಭ್ಯ ನೀಡುತ್ತಿರುವುದು ಗ್ರಾಮೀಣ ಭಾಗದ ಜನತೆಯಲ್ಲಿ ನಂದಹಾಸ ಮೂಡಿದೆ ಎಂದು ಶಾಸಕ ಸಿಮೆಂಟ್ ಮಂಜು ತಿಳಿಸಿದರು. ಆಲೂರು ಪಟ್ಟಣದ ಕೊನೆಪೇಟೆಯಲ್ಲಿರುವ Mosaic P M Vishwakarma skill training centre ತರಬೇತಿ ಕೇಂದ್ರದಲ್ಲಿ ಆಯೋಜಿಸಿದ್ದ ಪಿಎಂ ವಿಶ್ವಕರ್ಮ ಯೋಜನೆಯ ಫಲಾನುಭವಿಗಳಿಗೆ ಎನ್ಎಸ್ಡಿಸಿ ಟೈಲರಿಂಗ್ ಸರ್ಟಿಫಿಕೇಟ್ ವಿತರಿಸಿ ಮಾತನಾಡಿದರು. ಗ್ರಾಮೀಣ ಭಾಗದ ಮಹಿಳೆಯರು ಆರ್ಥಿಕವಾಗಿ ಸಬಲೀಕರಣರಾಗಬೇಕೆಂಬ ಉದ್ದೇಶದಿಂದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಹಲವಾರು ಯೋಜನೆಗಳನ್ನು ರೂಪಿಸಿದ್ದು, ಅವುಗಳ ಸದುಪಯೋಗ ಮಾಡಿಕೊಂಡು ಸ್ವಾವಲಂಬಿ ಜೀವನ ಸಾಗಿಸಬೇಕು. ಮಹಿಳೆಯರು ಪುರುಷರಂತೆಯೇ ಎಲ್ಲ ಕ್ಷೇತ್ರಗಳಲ್ಲಿಯೂ ಪ್ರತಿನಿಧಿಸಬೇಕು ಎಂಬ ಉದ್ದೇಶದಿಂದ ರಾಜಕೀಯ ಕ್ಷೇತ್ರದಲ್ಲಿ ಶೇಕಡಾ ಮೂವತ್ಮೂರರಷ್ಟು ಮೀಸಲಾತಿ ಕಲ್ಪಿಸಿದೆ. ಮಹಿಳಾ ದಿನಾಚರಣೆ ಅಂಗವಾಗಿ ಡಾಕ್ಟರ್ ಸುಧಾಮೂರ್ತಿ ಅವರಿಗೆ ರಾಜ್ಯಸಭಾ ಸದಸ್ಯತ್ವವನ್ನು ಮೋದಿ ಸರ್ಕಾರ ನೀಡಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಆಲೂರು ಬಿಜೆಪಿ ತಾಲೂಕು ಅಧ್ಯಕ್ಷ Hullahalli Nagaraju, P M Vishwakarma skill training centre ತರಬೇತಿ ಕೇಂದ್ರ ಮಾಲೀಕ ಶಾಂತಕುಮಾರ್ ಮುಂತಾದವರು ಉಪಸ್ಥಿತರಿದ್ದರು. Shanta Niluvagilu, N K S T V four news, Hassan.
ಸನ್ಮಾನ್ಯ ನರೇಂದ್ರ ಮೋದಿಯವರು ಪ್ರತಿ ಮನೆಗೂ ಕುಡಿಯೋ ನೀರನ್ನ ಕೊಡಬೇಕು. ಕುಡಿಯೋ ನೀರಿನ ಸಮಸ್ಯೆ ಎಷ್ಟಿದೆ ನನಗೆ ಗೊತ್ತಿದೆ, ದಿವಸಕ್ಕೆ ನನಗೆ ಎಷ್ಟು ಫೋನ್ ಬರುತ್ತೆ ಅಂತ ಹೇಳಿ. ಪ್ರತಿ ಮನೆಗೂ ಕುಡಿಯೋ ನೀರನ್ನ ಕೊಡಬೇಕು ಅಂತಕ್ಕಂಥ ಉತ್ತ ಮನೆಗಳಿಗೆ ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಕಾರ್ಯಕ್ರಮ ಇತ್ತು. ಸೊ ಆ ಪೂಜೆ ಇದು ಇರೋ ಪ್ರಯುಕ್ತ ನಾನು ಅಲ್ಲಿಗೆ ಹೋಗಿದ್ದೆ, ಹಾಗಾಗಿ ಲೇಟ್ ಆಗಿ ಬಂದೆ, ಕ್ಷಮೆ ಇರಲಿ. ಹಾಗೇನೆ ನಮ್ಮ ದೇಶದ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಮಹಿಳೆಯರಿಗೋಸ್ಕರ ಹಲವಾರು ಕಾರ್ಯಕ್ರಮನ ಮಾಡಿದ್ದಾರೆ. ಮೂವತ್ತ್ ಮೂರು ಪರ್ಸೆಂಟ್ ಮೀಸಲಾತಿನ ಕೊಟ್ಟಿದ್ದಾರೆ. ಯಾವ್ದ್ರಲ್ಲಿ ಗೊತ್ತಾ ನಿಮ್ಗೆ? ರಾಜಕೀಯದಲ್ಲಿ. ನಾಳೆ ಹಾಸನದಲ್ಲಿ ಏಳು ಜನ ಎಂ ಎಲ್ ಎ ಆಗ್ತೀವಿ ಅಂದ್ರೆ ಎರಡು ಜನ ಲೇಡೀಸ್ಗಳಾಗ್ತಾರೆ. ನಾನು ಹೇಳ್ತಾ ಇರೋ ವಿಚಾರ. ಅದನ್ನು ಸಮೇತ ಮಾಡಿದವ್ರು ಯಾರು ಅಂದ್ರೆ ನರೇಂದ್ರ ಮೋದಿ ಅವರು. ತಲಾಖನ್ನು ರದ್ದು ಮಾಡಿದ್ದಾರೆ, ಗೊತ್ತಿದೆಯಲ್ಲ ನಿಮ್ಗೆ, ಯಾರು ಮಾಡಿದ್ರು? ನರೇಂದ್ರ ಮೋದಿ ಅವರು. ನರೇಂದ್ರ ಮೋದಿ ಅವರು ಅದ್ಭುತವಾದ ಕಾರ್ಯಕ್ರಮನ ಮಹಿಳೆಯರಿಗೋಸ್ಕರ ಕೂಡ ತುಂಬಾ ಕಾರ್ಯಕ್ರಮನ ಕೊಟ್ಟಿದ್ದಾರೆ. ಇಲ್ಲಿ ಇರ್ತಕ್ಕಂಥದ್ರಲ್ಲಿ ಉಜ್ವಲ ಯೋಜನೆ ಗ್ಯಾಸ್ ಎಷ್ಟು ಜನ ತಗೊಂಡಿದ್ದೀರಾ ಅಂತ ಹೇಳಿ ನಿಮ್ಗೆ. ಎಷ್ಟು ಜನ ತಗೊಂಡಿದ್ರೆ ಉಜ್ವಲ ಸಂಕೋಚ ಏನಿಲ್ಲ, ನಿಮ್ಗೋಸ್ಕರನೇ ಮಾಡಿರ್ತಕ್ಕಂಥದ್ದು. ಯಾಕೆಂದ್ರೆ ಕಟ್ಟಿಗೆನ ತಂದು ನೀವು ಒಲೆ ಉರಿ ಹಾಕೊಂಡು ಕಣ್ಣು ಉರಿ ಮಾಡ್ಕೊಂಡು ಕಷ್ಟಪಡೋದು ಬೇಡ ಅಂತಕ್ಕಂಥ ಉಜ್ವಲ ಯೋಜನೆಯಲ್ಲಿ ತಮ್ಮೆಲ್ಲರೂ ಕೂಡ ಗ್ಯಾಸ್ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಹಲವಾರು ಯೋಜನೆಗಳನ್ನ ಮಹಿಳೆಯರಿಗೋಸ್ಕರ ಮಾಡಿದ್ದಾರೆ. ಯಾರು ಮಾಡಿರ್ತಕ್ಕಂಥದ್ದು? ಮೋದಿಯವರು ಮಾಡಿರ್ತಕ್ಕಂಥದ್ದು. ತಮ್ಮೆಲ್ಲರೂ ಕೂಡ ಗೊತ್ತಿದೆ. ಅದೇ ರೀತಿಯಲ್ಲಿ ನಮ್ಮ ಹೆಣ್ಮಕ್ಳುಗಳು, ಮಹಿಳೆಯರು ಸ್ವಾವಲಂಬಿ ಜೀವನವನ್ನ ಬದುಕಬೇಕು, ಸ್ವಂತ ಕಾಲ ಮೇಲೆ ನಿಲ್ಬೇಕು, ತಾವೆಲ್ಲರೂ ಕೂಡ ಉದ್ಯಮಿಗಳಾಗಬೇಕು, ತಾವು ತಮ್ಮ ಕೈ ಕೆಲಸನ ಕಲಿತು ತಾವು ಕೂಡ ಹತ್ತು ಜನಕ್ಕೆ ಕೆಲಸವನ್ನ ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ವಿಶ್ವಕರ್ಮ ಯೋಜನೆಯನ್ನು ಕೂಡ ಜಾರಿಗೆ ತಂದಿದ್ದಾರೆ. ಅದರಲ್ಲಿ ನಲವತ್ತೆರಡು ಸಾವಿರ ಅಪ್ಲಿಕೇಶನ್ ಈ ಭಾಗದಿಂದ ಬಂದಿದ್ದಲ್ಲ, ಹಾಸನ ಜಿಲ್ಲೆಯಲ್ಲಿ ನಲವತ್ತೆರಡು ಸಾವಿರ ಅಪ್ಲಿಕೇಶನ್ ಬಂದಿದ್ದಾವೆ. ಅದರಲ್ಲಿ ಎರಡ್ ಸಾವಿರ ಜನ ಫಲಾನುಭವಿಗಳು ಆಯ್ಕೆ ಕೂಡ ಆಗಿದ್ದಾರೆ, ಹೌದಲ್ಲ? ಅದರಲ್ಲಿ ನಾನೂರು ಜನ ನಾನು ಯಾಕೆ ಕೊಡ್ತಾರೆ ಅಂತ ಹೇಳಿದ್ರೆ, ಟ್ರೈನಿಂಗ್ ಕೊಡದಲ್ಲೇ ನಿಮ್ಗೆ ಡೈರೆಕ್ಟ್ ಆಗಿ ಅಮೌಂಟ್ ಕೊಟ್ರೆ ಅದ್ರ ವ್ಯಾಲ್ಯೂ ಕೂಡ ಗೊತ್ತಿರಲ್ಲ, ಅದನ್ನ ಯಾವ ರೀತಿ ಉಪಯೋಗ ಮಾಡ್ಬೇಕು ಅಂತ ಕೂಡ ಗೊತ್ತಿರಲ್ಲ. ನಾನು ಕೂಡ P M R Y loan ತಗೊಂಡಿದ್ದೀನಿ. ನಾನು ಬಿಸ್ನೆಸ್ ನ ಶುರು ಮಾಡ್ಬೇಕಾದ್ರೆ P M R Y loan ತಗೊಂಡು ನಾನು ಕೂಡ ಟ್ರೈನಿಂಗ್ ತಗೊಂಡಿದ್ದೀನಿ. ನಾನು ಲೀಡಿಂಗ್ ಬಿಸ್ನೆಸ್ ಮಾಡ್ತೀನಿ. ನಾನು ಸಿಮೆಂಟ್ ವ್ಯಾಪಾರದಲ್ಲಿ ನಾನು ಸಕ್ಸಸ್ ಆಗಿ ಸಿಮೆಂಟ್ ಮಂಜು ಅಂತ ಹೆಸರು ತಗೊಂಡು ಆಮೇಲೆ ನಾನು ಎಮ್ ಎಲ್ ಎ ಆಗಿರ್ತಕ್ಕಂಥ. ಹಾಗಾಗಿ ಯಾವುದೇ ವ್ಯಾಪಾರನ ಶುರು ಮಾಡ್ಲಿಕ್ಕಿಂತ ಮುಂಚೆ ಅದರಲ್ಲಿ ಟ್ರೈನಿಂಗ್ ತಗೊಳ್ಳೋದು ಭಾರಿ ಉತ್ತಮ. ಯಾಕೆ ಅಂತಂದ್ರೆ ಅದರಲ್ಲೂ ಕೂಡ ನೀವು ಮಹಿಳೆಯರು ತುಂಬಾ ಸೂಕ್ಷ್ಮ ಇರ್ತೀರ. ಯಾಕೆಂದ್ರೆ ವ್ಯಾಪಾರನ ಮಾಡ್ಬೇಕು ಅಂದ್ರೆ ನೀವು ತುಂಬಾ ಶ್ರಮಪಟ್ಟು ವ್ಯಾಪಾರ ಶುರು ಮಾಡಿರ್ತೀರ. ಆ ವ್ಯಾಪಾರ ಸಕ್ಸಸ್ ಆಗ್ಬೇಕು, ತಮ್ಮೆಲ್ಲರೂ ಕೂಡ ಒಳ್ಳೇದಾಗ್ಬೇಕು. ನೀವು ಆ ವ್ಯಾಪಾರ ಬೆಳೆದು ಹತ್ತು ಜನಕ್ಕೆ ಕೆಲಸನ ಕೊಡಬೇಕು, ನಿಮ್ಮಿಂದ ನಮ್ಮ ದೇಶ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿ ಮೋದಿಯವರ ಆಸೆ ಇದೆ, ನಮ್ಮೆಲ್ಲರ ಆಸೆ ಕೂಡ ಅದೇ ಇದೆ. ಇವತ್ತೇನು ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಕೊಟ್ಟಿರ್ತಕ್ಕಂಥ ನಮ್ಮ ನರೇಂದ್ರ ಮೋದಿ ಅವ್ರನ್ನ ನಿಜವಾಗ್ಲೂ ಕೂಡ ತಮ್ಮೆಲ್ಲರ ಪರವಾಗಿ, ನನ್ನ ಕ್ಷೇತ್ರದ ಜನತೆ ಪರವಾಗಿ ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳು ಕೂಡ ಹೇಳ್ತಾ, ಈ ಒಂದು ಕಾರ್ಯಕ್ರಮದ ತಾವೆಲ್ಲರೂ ಕೂಡ ಉಪಯೋಗವನ್ನು ಮಾಡಿಕೊಂಡು ನಮ್ಮ ಸಕಲೇಶಪುರಕ್ಕೆ, ಆಲೂರಿಗೆ, ಕಟ್ಟಾಯ ಅಥವಾ ಹಾಸನ ಭಾಗ ಎಲ್ಲ ಭಾಗಗಳಿಗೂ ಕೂಡ.